ನಿಮ್ಮ ಹೆಣ್ಣು ಮಗಳೊಬ್ಬಕ್ಕೆ ಕಪ್ಪೆ ಆಗ್ಯಾಳ, ಆಕಿಗೆ ಶಾಪ ಯಾರ್ದಾಗೈತಿ
ಹಾ ಹಾ.
ಯಾವ್ದಾಗೈತಿ?
ಯಾರ್ದಾಗೈತಿ
ಅನ್ನುವಂಥ ಮಾತನ್ನ ಕೇಳ್ಯಾರ.
ಕೇಳ್ಯಾರ.
ಯಾಕೆ ಒಂದು ವ್ರತ ಮಾಘ ಮಾಸ ಪಾಲನೆ ಅಂತಕ್ಕಂಥ ಒಂದು ವ್ರತ ಪಾಲನೆ ಮಾಡ್ತಿರ್ತಾರೆ ಶ್ರಾವಣ ಮಾಸದಲ್ಲಿ. ಅವಾಗ ಮಧುರಾದೇವಿ ಸತಿಪತಿ ಕೂಡಿ ಒಂದು ತೀರ್ಥಕ್ಕೆ ದರ್ಶನಕ್ಕೆ ಹೋಗಿರ್ತಾರೆ.
ಹೌದು. ಹಾ ಹಾ.
ಸಂಧ್ಯಾ ವಂದನೆ ಮಾಡೋ ಕಾಲಕ್ಕೆ ಮುಂಜಾನೆ ಎದ್ದ ಒಂದು ಅರಳಿ ವೃಕ್ಷ ಇರ್ತೈತಿ,
ಆಯ್ತ್.
ಹೌದ್.
ಅರಳಿ ಮರ. ಆ ಮರದ ಬುಡಕ್ಕೊಬ್ಬ ಯೋಗಿ ತಪಸ್ಸು ಮಾಡ್ತಿರ್ತಾರೆ.
ಹಾ ಹಾ.
ಆ ತೀರ್ಥದೊಳಗೆ ಸ್ನಾನ ಮಾಡಿ ಗುರುವಿನ ದರ್ಶನ ಪಡೋಣಂತ ಪತಿ ಆಕಿಗೆ ಹೇಳಿದಾಗ ಆಕಿ ಏನಂತಾಳ,
ಏನತ್ರಿ?
ಹಿಂಗ ಎದ್ದ ಕೂಡ್ಲೇನ ಜಳಕ ಮಾಡಿ ದೇವರ ದರ್ಶನ ಮಾಡ್ಬೇಕು ಅನ್ಕೂಡ ಆಕಿ ಏನಂತಾಳ, ನಾ ಏನ ಜಳಕ ಮಾಡುದಿಲ್ಲ,
ಏನತ್ತಾರಿ? ಹಾ ಹಾ, ಮಾಡಂಗಿಲ್ಲ.
ನನಗೆ ತಂಡಿ ಹತ್ತೈತಿ,
ಹೌದು.
ನಾವು ಅಲ್ಲಿ ಅಂತೇಳಿ ಇದ್ರ ವಾದಿಸ್ತಾಳ.
ಹಾ ಹಾ.
ಅದ ಗುರುವಿನ ಕಿವಿಗೆ ಬಿದ್ದಾಗ ಏನು ಮಾಡ್ತಾನ, ನೀ ಕಪ್ಪೆ ಆಗುವಂತಕಿಗೆ ಶಾಪ ಕೊಡ್ತಾನ.
ಏನ್ ಮಾಡ್ತಾನ? ಹಾ ಹಾ.
ಮುಂಜಾನೆ ಅದ ಕೂಡಲೇ ನೀರಾಗ ಇಳಿಯಾಕ ಈಕಿ ಹಿಂಗೆ ಮಾಡ್ತಾಳ ಅಂದ್ರೆ ಅಲಾದಿಕ್ಕಿನ ನೀರಾಗ ಇಡಬೇಕು ಅನ್ನುವಂಥ ವಿಚಾರದಿಂದ ನೀ ಕಪ್ಪೆ ಆಗುವಂತಕಿಗೆ ಶಾಪ ಕೊಡ್ತಾನ.
ಹಾ ಹಾ.
ಮಧುರಾದೇವಿ ಕಪ್ಪೆ ಆಗ್ಯಾಳ.
ಆಗ್ಯಾಳ.
ಯಾಕೆ ನಮಗೆ ತಿಳಿದಷ್ಟು ನಾವು ಹೇಳ್ಬೇಕಾಗತ್ತ.
ಹೇಳ್ಬೇಕಾಗೈತಿ.
ಮತ್ತೆ ಇನ್ನೊಂದು ಮಾತ,
ಹಾ ಹಾ.
ಪಂಚ ಪತಿವ್ರತೆಯರಿಗಿಂತ ಶ್ರೇಷ್ಠವಾದಂಥ ಹೆಣ್ಣು ಮಗಳ ಮಂಡೋದರಿ.
ಹಾ ಹಾ. ಹೌದು.
ಮಂಡೋದರಿ ಮಂಗಳ ಸೂತ್ರ ಏನಾತು, ಏನಾಗಿ ಉಳಿದೈತಿ?
ಏನಾಗೈತಿ? ಹಾ ಹಾ.
ಯಾಕ ಮಂಡೋದರಿ ಒಬ್ಬ ಅಪ್ಸರ ಸ್ತ್ರೀಯರ ಮಗಳಾಕಿ.
ಹೌದು.
ಮಯ ಮತ್ತು ಹೇಮ ಅನ್ನುವಂಥ ಅಂ ಅಪ್ಸರ ಸ್ತ್ರೀಯರ ಮಗಳು ಮಂಡೋದರಿ.
ಹೌದು.
ಯಾಕ ಒಂದೊಂದು ಯುಗದಾಗ ಒಂದೊಂದು ಅವತಾರದಾಗ ಒಂದೊಂದು ನಾಮಗಳದಾವು.
ಅದಾವ.
ಶಾಸ್ತ್ರಕ್ಕೆ ಸಹಸ್ರ ಮುಖ.
ಹಾ ಹಾ.
ಬಿಡಿಸಲೇಬೇಕನ.
ಅದಕ್ಕೆ ಅವಾಗ ಆಕಿ ಮಂಗಳ ಸೂತ್ರ ಪಂಚ ಪತಿವ್ರತೆಯರ ಮುಡಿಯೊಳಗ ಅಲಾದಿ ಉಳಿಲಿ ಅನ್ನುವ ಒಂದು ಉದ್ದೇಶದಿಂದ ಮಲ್ಲಿಗೆ ಹೂವಿನ ವೃಕ್ಷ ಆಗಿ ಮಲ್ಲಿಗೆ ಮಾಲೆಯಾಗಿ ಉಳ್ಕೊಂಡೈತಿ ಅಂತ ನಮಗೆ ನಾವು ತಿಳಿದಷ್ಟು ಹೇಳ್ತೇವೆ.
ಹೌದು.
ಯಾಕೆ ಪಂಚ ಮುತ್ತೈದೆಯರಿಗೆ ಮಲ್ಲಿಗೆ ಮಾಲೆ ಅಂದ್ರೆ ಶ್ರೇಷ್ಠ.
ಆಯ್ತು.
ಹೆಣ್ಣು ಮಕ್ಕಳ ಮಾಲೆ ನೋಡಿರಂದ್ರೆ ಬ ಜೀವಕ್ಕೆ ಜೀವ ಕಳ್ಕೊಂತಾರ.
ಹಾ ಹಾ, ಕಳ್ಕೊತಾರ.
ಅದಕ್ಕೆ ನಮಗೆ ತಿಳಿದಷ್ಟು ಇನ್ನೊಂದನ್ನು ಕೇಳ್ಯಾರ,
ಏನತ್ರಿ?
ಕುದುರೆ ಆದಾಕೆ ಯಾರ,
ಹಾ ಹಾ.
ಆಕೆ ಏನು ಸೇವನೆ ಮಾಡಿ ಏನು ಹಡ್ದಾಳ?
ಹಾ ಹಾ, ಕೇಳ್ಯಾರ.
ಯಾಕ ಸಂಜ್ಞಾದೇವಿ ಸೂರ್ಯದೇವನ ಹೆಂಡತಿ.
ಹೌದು.
ಆಕೆ ಪತಿಯ ಉಗ್ರ ರೂಪವನ್ನು ಸಹಿಸಲಾರದ ತವರ ಮನ್ಯಾಗ ಇರ್ತಿರ್ತಾಳ.
ಹಾ ಹಾ.
ಅವಾಗ ಇವು ಗಣಮಗ ಸಹಿಸ್ಕೋದಾಗುದಿಲ್ಲ, ವಿರಹ ವೇದನೆಯಿಂದ ಬಳಲ್ತಿರ್ತಾನ.
ಆಗಂಗಿಲ್ಲ. ಹೌದು.
ಹೆಂಗಾರ ಮಾಡಿ ಹೆಂಡತಿ ಸಾನ್ನಿಧ್ಯ ಪಡಿಬೇಕು ಅಂತೇಳಿ ಆಸೆ ಅಪೇಕ್ಷೆ ಪಡ್ತಾನ.
ಹೌದು.
ಅವಾಗ ಏನು ಮಾಡ್ತಾಳ, ಛಾಯಾದೇವಿ ಅನ್ನತಕ್ಕಂಥ ಹೆಣ್ಣು ಮಗಳು ಕುದುರೆ ಹಾಕಳ.
ಹಾ ಹಾ, ಆಕಳ.
ಯಾಕೆ ಇವರು ಕೇಳಿದ ಪ್ರಶ್ನೆಗೆ ನಮಗೆ ತಿಳಿದಷ್ಟು ಉತ್ತರ.
ಹೌದು.
ಮತ್ತು ಮುಂದೆ ಹೆಂಗೆ ಬರ್ತಾರೆ ನೋಡುನು.
ಹಾ ಹಾ.
ಯಾಕ ಅಜ್ಞಾನ ಅನ್ನತಕ್ಕಂಥದ್ದು ಹೆಣ್ಣೈತಿ, ಜ್ಞಾನ ಅಂತಕ್ಕಂಥದ್ದು ಗಂಡ ಐತಿ.
ಐತಿ.
ಯಾಕ ಅಜ್ಞಾನ ಕತ್ಲ, ಸುಜ್ಞಾನ ಬೆಳಕಂತ ಜ್ಞಾನಿಗಳೇ ಹೇಳ್ತಾರ,
ಹೆ- ಹಾ ಹಾ ಹೇಳ್ಯಾರ.
ಅರುವೇ ಗುರು ಅಂದಾರ.
ಅಂದಾರ.
ಯಾಕ ಜ್ಞಾನ ಅನ್ನತಕ್ಕಂಥದ್ದು ಬೆಳಕೈತಿ,
ಐತಿ.
ಅಜ್ಞಾನ ಅಂತಕ್ಕಂಥದ್ದು ಕತ್ಲೈತಿ.
ಐತಿ.
ಯಾಕ ಕತ್ತಲವನ್ನು ಹೊಡೆದೋಡಿಸಿ ಬೆಳಕಿಗೆ ಇವರು ತಂದು ಇಡವ್ರ ಜ್ಞಾನಿಗಳ.
ಹಾ ಹಾ. ಅದಾರ.
ಅದಕ್ಕೆ ಇವರು ಬೆಳಕಿಗೆ ಹೆಂಗೆ ಮಾಡ್ತಾರ ನೋಡುನು.
ನೋಡೋನು.
ನಾವು ಕತ್ತಲದಾಗ ಟಾರ್ಚ್ ಹಿಡ್ಕೊಂಡಾರ ಅವ್ರು ಬೆನ್ನ ಹತ್ತಿ ಹೋಗೋನು.
ಹೋಗೋನು.
ಆಹಾ.
ಯಾವ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತವಾಗಿ ಇವತ್ತು ಹರದೇಶಿ ನಾಗೇಶಿ ಎರಡು ಕಲಾ ತಂಡ ಕೂಡಿಸ್ಯಾರ.
ಕೊಡ್ಸ್ಯಾರ್ರಿ,
ಹರದೇಶಿ ಹಾಡ್ತಕ್ಕಂಥವ್ರು ಇವರು, ನಾಗೇಶಿ ಹಾಡ್ತಕ್ಕಂಥವ್ರು ಮೇಳ ಪರಿಚಯ ಮಾಡಿಕೊಟ್ಟಾರ.
ಮಾಡಿಕೊಟ್ಟಾರಿ.
ಆದ್ರೂ ಸೀತಲ್ಲಿ ಕೂಡ್ತಕ್ಕಂಥ ಸಭೆ ಎಂಥದಪ್ಪ ಅಂತಂದ್ರ ಅಧ್ಯಾತ್ಮ ಬಲ್ಲವರದಾರ, ಪುರಾಣ ಓದಿಕೊಂಡಂಥವ್ರದಾರ, ಶಾಸ್ತ್ರವನ್ನು ಅರ್ಥಂಥವ್ರದಾರ.
ಎಂತಾದ್ರಿ ಅದಾರಿ, ಅದಾರ, ಅದಾರ.
ಅಂಥವ್ರ ಮುಂದೆ ನಾವು ಮಾಡ್ತಕ್ಕಂಥ ಶಿವದೊಳಗ ತಪ್ಪ ತಡಿ ಆದ್ರೂ ಸಹಿತ ತಮ್ಮ ಮಕ್ಕಳಂತ ಆಶೀರ್ವಾದ ಮಾಡ್ತಾರ್ತ ನಂಬಿಕೆ ಅದ.
ಐತ್ರಿ ನಂಬಿಗೆ.
ಹೌದಿಲ್ಲ?
ಹೌದು.
ಅದಕ್ಕೆ ನಾಗೇಶಿ ಮ್ಯಾಳವ್ರ ಏನಂತಾರೆ, ಕಡೆಯ ಜನ್ಮವಿದು ಕಾಯಾಪುರದ ಕಡೆ ಸಂತಿ ಎಚ್ಚರ್ಲೆ ವ್ಯವಹಾರ ಮಾಡಿಕೊಂಡು ಹೋಗು.
ಏನಂತಾರೆ? ಹ್ಞೂ, ನಮಗ್ ಎಚ್ಚರ ಮಾಡಕ್ ಬಂದಾರ ಇವ್ರು.
ಹೌದಿಲ್ಲ?
ಹತ್ತು ಉಟ್ಲೇನ
ಹಾ, ಯಾಕಂದ್ರೆ ಅಂಡಜ ಪಿಂಡಜ ಉದ್ಬೀಜ ಜಲಜ ಎಂಬಂತ ಎಂಬತ್ತ ನಾಲ್ಕು ಲಕ್ಷ ಇವನೇ ತಿರುಗಿ ಮಾನವ ಜನ್ಮಕ್ಕೆ ಬಂದದು.
ಹೆಂಗ ಬಂದದ್ರಿ?
ಹತ್ತು ಲಕ್ಷ ಪಕ್ಷಿ ಒಳಗೆ ಜನ್ಮ ತಾಳಿ, ಇಪ್ಪತ್ತು ಲಕ್ಷ ಧನದೊಳಗೆ ಜನ್ಮ ತಾಳಿ, ಮೂವತ್ತು ಲಕ್ಷ ವೃಕ್ಷಾದಿ ಒಳಗೆ ಜನ್ಮ ತಾಳಿ, ಒಂಬತ್ತು ಲಕ್ಷ ಜಲಚರ ಪ್ರಾಣಿ ಒಳಗೆ ಜನ್ಮ ತಾಳಿ, ಹನ್ನೊಂದು ಲಕ್ಷ ಕ್ರಿಮಿಕೀಟಾದಿ ಒಳಗೆ ಜನ್ಮ ತಾಳಿ, ನಾಲ್ಕು ಲಕ್ಷ ಮಾನವರು ಹೋಲ್ತಕ್ಕಂಥ ಜಾತಿ ಒಳಗೆ ಜನ್ಮ ತಾಳಿ ಈ ಮಾನವ ಜನ್ಮಕ್ಕೆ ಬಂದದು.
ಬಂದದ, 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 ಬಂದತ್ರಿ.
ಹೌದಲ್ಲ?
ಹೌದು.
ಅದಕ್ಕೆ ಮಾನವ ಜನ್ಮ ಶ್ರೇಷ್ಠದ ಹುಚ್ಚಪ್ಪಗಳಿರ ಹಾನಿ ಮಾಡಿಕೊಳ್ಳಬೇಡ ಅಂತೇಳಿ ಮಹಾತ್ಮರು ಹೇಳ್ಕೊತ ಬಂದಾರ.
ಬಂದಾರ.
ಹೌದಲ್ಲ?
ಹೌದು.
ಹಕ್ಕಿ ಪಕ್ಷಿ ಪ್ರಾಣಿಗಳಿಗೆ ಶ್ರೇಷ್ಠ ಅಂದಿಲ್ಲ, ಈ ಮಾನವ ಜನ್ಮಕ್ಕೆ ಶ್ರೇಷ್ಠ ಅಂದಾರ.
ಇಲ್ಲ ಇಲ್ಲ ಅಂದಾರ.
ಈ ಮಾನವ ಜನ್ಮ ಉದ್ಧಾರ ಆಗ್ಬೇಕಾದ್ರೆ ಯಾರು ಬೇಕು?
ಗುರು ಬೇಕ್ರಿ,
ಗು ಅಂದ್ರೆ ಕತ್ತಲರ ಅಂದ್ರೆ ಪ್ರಕಾಶ, ಜ್ಞಾನವನ್ನು ಹೊಡೆದು ಓಡಿಸಿ ಜ್ಞಾನವನ್ನು ನೀಡುವಂತಹ ಗುರು ಬೇಕು.
ಗುರು ಬೇಕು.
ಅದಕ್ಕ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತೇಳಿ ಗಂಡ ದೇವರ ಶ್ರುತಿ ಪ್ರಮಾಣಗಳು ಸಾರ್ತಾ ಇದ್ದಾವ.
ಸಾರ್ತಾ ಇದ್ದಾವ.
ಇವತ್ತು ಹೆಣ್ಣು ಬೆಳೆಸಾಕ ಬಂದಿರಿ, ತಾಯಿ ದೊಡ್ಡಕಂತ ಹೇಳಾಕ ಬಂದಿರಿ.
ಬಂದಾರಿ.
ಹೌದಿಲ್ಲ?
ಹೌದು.
ಗುರುಸ್ಥಾನದೊಳಗೆ ನಿಮ್ಮೊಳಗ ದೇವಿ ಯಾರದಾರ?
ನಿಂಬಲ್ಲಿ ಯಾರು ಗುರ್ತಾ ಇದಾರ ಹೇಳ್ರಿ. ಹೋತದ ಮಡ್ಡಿಗೆ, ಮಡ್ಡಿಗೆ ಹೋತ್ ಕಿನಾಲ್ಕ
ನಿಮ್ಮ ದೇವಿ ಗುರು ಆಗಿದ್ರೆ ಯಾರಿಗೆ ಆತ್ಮಜ್ಞಾನ ಮಾಡಿಕೊಟ್ಟು ಮೋಕ್ಷ ಮಂದಿರ ಕಳಿಸಿದಂತ ತಾಯಿ ಯಾರದಾರ?
ಹೇಳ್ಬೇಕು.
ಹೌದಿಲ್ಲ?
ಹೌದ.
ಹೇಳ್ತಾರ ಬಾಳ ಶಾನ್ಯಾರದಾರ.
ಹೇಳ್ತಲ್ಲ, ಒಟ್ಟ ಬಿಡಾಗಿಲ್ಲ. ಕೆನಾಲ್ ದಂಡಿಗೆ ಸಿಕ್ಕಾರ ಇವರಿಂದ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಇವತ್ತ ಸಾವಿರಾರು ಮ್ಯಾಲಿಗೆ ಸಾಹಿತ್ಯ ಬರೆದು ಕೊಟ್ಟಂತ ಯಾವ ದೇವಾನ ಗುರುಗಳು ಬಂದಾರ.
ಆಹಾ, ದೊಡ್ಡ ಗುರುಗಳು ಬಂದಾರ ಇವತ್ತು.
ಹೌದಿಲ್ಲ?
ಹೌದು.
ಅಂತ ಗುರುಗಳ ಮುಂದೆ ನಾವು ಮಾಡ್ತಕ್ಕಂಥ ಸೇವಾದೊಳಗ ಏನ ಅದು ತಪ್ಪು ತಡಿ ಆದ್ರೂ ಸಹಿತ ಆ ಗುರುಗಳಿಗೆ ಮತ್ತೆ ಮತ್ತೊಮ್ಮೆ ನಮಿಸಿ, ಹೌದಿಲ್ಲ?
ಆಹಾ, ನಮಿಸಿ. ಹೌದು.
ಆ ಗುರುಗಳು ನಾವು ಕೇಳ್ತಕ್ಕಂಥ ವಿಷಯಗಳು ಹೇಳ್ತಕ್ಕಂಥ ಗುರುಗಳು ಬಂದಾರ.
ಬಂದಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಯಾಕಂತಂದ್ರೆ ಕಟಪಟ ದೊಡ್ಡದು, ನಸೀಬ ಸಣ್ಣದು, ದುಡದ ದುಡದ ಆ ದಿವಸ ಸಣ್ಣ.
ದುಡ್ ಹಾ ಹಾ ಮಟ್ಟಿ ಹತ್ತಿ ನಂಗ ಸರದಾಡಿ ಸಾಯ್ಬೇಡ, ಸುಖ ಇಲ್ಲ ಶೌಟ್ಯಕ್ಕ ನಿರ್ವಾಣ.
ಕಟಪಟ ದ್ವಾರದಂತ ಹೇಳ್ಯಾರ, ನಸೀಬ ಸಾಣದಂತ ಹೇಳ್ಯಾರ.
ಹೇಳ್ಯಾರ. ಹೇಳ್ಯಾರಿ.
ಹೌದಲ್ಲ?
ಹೌದು.
ಕಟಪಟ ಅವ್ರು ಹಿಡ್ಕೊಂಡಾರ, ನಸೀಬ ನಮಗ್ ಬಿಟ್ಟಾರ.
ನಾವು ಹಿಡ್ಕೊಂಡ್ ಹೋಗ್ಬೇಕಾಗೈತಿ ನಶೀಬ್.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತಂದ್ರೆ ನಸೀಬ್ ಅಂದ್ರೆ ಏನ್ರ ಇದ್ದಾಗ ನಸೀಬದಾಗ ಇದ್ದಂಗ ಆಗ್ತದ ಅನ್ನುವಂತ ಮಾತು ನಾವ್ ಹೇಳೋರದೇವು.
ಯಾಕ್ರಿ? ಹೌದು.
ಹೌದಲ್ಲ?
ಹೌದು.
ಯಾಕಂತಂದ್ರೆ ಹೆಂಗಪ್ಪ ಅಂತಂದ್ರೆ ಇವತ್ತು ಯಾಕಂದ್ರ ನಿನಗೆ ಎಷ್ಟು ಮಂದಿ ಹೆಂಡ್ರದಾರು?
ಹೆಂಗ್ರಿ? ಇಬ್ಬರದಾರಿ ಇಬ್ರು.
ಚಲೋ ಕೆಲಸ ಮಾಡಿದಿ ನೋಡು.
ಹಾ ಹಾ ಹೌದು.
ಹೌದಲ್ಲ? ಇಬ್ರು ಹೆಂಡ್ರದಾರ.
ಅದಾರ.
ಮೊದಲಿನ ಹೆಂಡತಿ ಮಾಡಿಕೊಂಡ ತೀರ್ಥಕ್ಷೇತ್ರಗಳಿಗೆಲ್ಲ ಅಡ್ಡಾಡ್ದಿ.
ಅಡ್ಡಾಡಿನ ಕರೆ.
ಹೌದಲ್ಲ?
ಹೌದು.
ಅಡ್ಡಾಡ್ದಿ, ಹಗಲಿ ರಾತ್ರಿ ಕೂಡಿ ಕಟಪಟ ಮಾಡಿದಿ,
ಕಟಪಟ್ ರಗಡ ಮಾಡಿನ ಕರೆ, ಸುಖಾನ ಸಿಗಲಿಲ್ಲ ಅಲ್ಲಿ.
ಸಿಗಲಿಲ್ಲ.
ಹೌದು.
ಹೌದಲ್ಲ?
ಹೌದು.
ಅದ ಸಿಗಲಾರಕ ಮತ್ತೇನತ್ತು ಎರಡನೇದು ಮಾಡ್ಕೊಂಡಿ.
ಹೌದು, ಅಲ್ಲಿ ಸುಖ ಸಿಗ್ಲಿಕ್ಕಾಗಿ ಎರಡನೇದು ಮಾಡ್ಕೋನಿ.
ಎರಡನೇದು ಮಾಡ್ಕೊಂಡ್ರೊಳಗೆ ವರ್ಷ ತುಂಬುದ್ರೊಳಗೆ ಏನಾಯ್ತು?
ಗಂಡ ಮಗನ ಹಡದು ಕೊಟ್ಟಾಳಿಕ್ಕಿ ಲಾಕ್ಕಿ.
ಅಲ್ಲಿ ಸುಖ ಸಿಕ್.
ಹೌದು.
ಹೌದಲ್ಲ? ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತಂದ್ರೆ ಇವತ್ತ ಯಾಕಂದ್ರೆ ಇಬ್ರು ಹೆಣ್ಮಕ್ಕಳಲ್ಲಿ ಒಂದೇ ತರ ಕಟಪಟ ಮಾಡ್ಯದ.
ಏನ್ರಿ? ಆಹಾ ಮಾಡತ್ತಿ.
ಹೌದಲ್ಲ?
ಹೌದು.
ಆ ಮೊದಲನೇ ಹೆಣ್ಮ ಹೆಂಡತಿ ತುಲು ಕಟಪಟ ಮಾಡತ್ತ, ಎರಡನೇ ಹೆಂಡತಿಲು ಕಟಪಟ ಮಾಡೈತಿ.
ಕಟ್ಟಪಟ್ಟ ಮಾಡೈತಿ.
ಮೊದಲನೇ ಹೆಂಡತಿಯೊಳಗೆ ಕಟಪಟ ಮಾಡಿದ್ರ, ಹೌದಲ್ಲ, ಅಲ್ಲಿ ಮಕ್ಕಳಾಗಿಲ್ಲ.
ಆಹಾ ಹೌದು. ಆಗಿಲ್ಲ.
ಹೌದಲ್ಲ?
ಹೌದು.
ಎರಡನೇ ಹೆಂಡತಿಯಲ್ಲಿ ಕಟಪಟ ಮಾಡಿದ್ರೆ ಮಕ್ಕಳಾಗ್ಯಾವ.
ಆಗ್ಯಾವ.
ಹೌದಲ್ಲ?
ಹೌದು.
ಯಾಕಂತಂದ್ರ ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತಂದ್ರ ಮೊದಲಿನ ಹೆಂಡತಿ ಹಣಿಬಾರದೊಳಗ ಮಕ್ಕಳ ಫಲಾನ ಇಲ್ಲ, ನಸೀಬದೊಳಗೆ ಇಲ್ಲ.
ಯಾಕ್ರಿ? ಏನ್ರಿ? ಇಲ್ಲ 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 ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕಾಗಿ ಮಕ್ಕಳಾಗಿಲ್ಲ.
ಆಗಿಲ್ಲ.
ಎರಡನೇ ಹೆಂಡತಿ ನಸೀಬದೊಳಗ ಮಕ್ಕಳ ಫಲ ಅದ ಹಣಿಬಾರ್ದಾಗ ಬರ್ದದ ಅಂದ ಕೂಡಲೇ ಅಲ್ಲಿ ಮಕ್ಕಳಾಗ್ಯಾವ.
ಬರ್ದತ್ತಿ. ಆಗ್ಯಾವ.
ಅದಕ್ಕೇನ್ ಹೇಳ್ತೀವಿ ನಾವು?
ಏನ್ರಿ?
ನಸೀಬದೊಳಗೆ ಇದ್ದಂಗ ಆಗ್ತದೆ ಅನ್ನುವಂಥ ಮಾತು ಹೇಳಿದ್ವಿ.
ಹೌದು.
ಹೌದಲ್ಲ?
ಹೌ ಆಹಾ
ಅದಕ್ಕೆ ಇವತ್ತು ಮತ್ತೆ ಅವ್ರು ಅದಕ್ಕೇನು ಹೇಳ್ತಾರ, ಗುರುಗಳು ಏನೇನು ವಿಚಾರ ಮಾಡಿ ಹೇಳ್ತಾರ.
ನೋಡುದು. ಆಹಾ ಹೌದು.
ಹೌದಲ್ಲ? ಅನ್ನುವಂಥದ್ದು ಒಂದು ಚೌಕ್ ಪದ ತಗೋರಿ, ಮುಂದೆ ಮಾತಾಡೋಣ.
ಅಡೋಲೆ.
ಅಪೇಕ್ಷರಲ್ಲಿ ಸೇವನದ ಪ್ರಾರ್ಥನೆ.
ಆಹಾ ಏನಾಯ್ತ್ರಿ?
ಹೌದಲ್ಲ?
ಹೌದು.
ಕೈಲಾಸದೊಳಗ ಶಿವಶಕ್ತಿ ವಾಗುವಾದ, ಈ ಭೂಲೋಕದೊಳಗ ಗಂಡ ಹೆಂಡರ ಜಗಳ.
ಆಹಾ ಹೌದು. ಗಂಡ ಹೆಂಡರ ಜಗಳ.
ಹೌದಲ್ಲ?
ಹೌದು.
ಅನ್ನುವಂಥದ ಇಲ್ಲಿ ನಡೆದದ.
ಆಹಾ ನಡ್ದದ.
ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಇವಾಗ ನಾವು ಮಾಡುವಂಥ ಕಾರ್ಯದೊಳಗ, ಹೌದಲ್ಲ, ಇವತ್ತು ಅವರು ಏನಪ್ಪಾ ಅಂದ್ರೆ ತಾಯಿ ಹೆಚ್ಚ, ಹೆಂಡತಿ ಹೆಚ್ಚ, ಅಂತ ಅವ್ರು ಬಂದಾರ.
ಏನ್ರಿ? ಆಹಾ ಹೌದು. ಹೌದು. ಆಹಾ ನಾವು ಪೈಲೆ ಪಾಳ್ಯದಾಗ ಹಾಡಿ ಹೋಗ್ಯದೀವು.
ಹಾ, ಏನಂತಳಿರಿ?
ಏನ್ ಹತ್ರಿ ನಮ್ಮ ಅಪ್ಪ ಈಶ್ವರನ ನಾಮ ಇಟ್ಟದೆವು.
ಹಾ, ಯಾಕಂದ್ರ ಪೈಲೆ ಪಾಳ್ಯದೊಳಗ ನಮ್ಮ ಭಗವಂತ ಹೆಂಗಿದ್ದ
ಹೆಂಗಿನದು ಇದ್ದ ಅನ್ನೋದು ಹೇಳೋದು ನಾವು.
ಹೌದಿಲ್ಲ?
ಹೌದು.
ಯಾಕಂದ್ರ ಭಗವಂತ ಯಾಕಂದ್ರ ಇವತ್ತ ಕತ್ತಲಿಲ್ಲ, ಬೆಳಕ ಇಲ್ಲ, ಗೈರಕ ಧಾತುಗಳಿಲ್ಲ, ಮೊತ್ತ ಮಾನ್ಯಕಗಳಿಲ್ಲ, ಗುಡ್ಡ ಬೆಟ್ಟಗಳಿಲ್ಲ.
ಹಾ, ಏನೇನು ಇಲ್ಲ ಇಲ್ಲ ಇಲ್ಲ.
ಅಂಥದಕ್ಕೇನಪ್ಪ ಅಂದ್ರ ಶೂನ್ಯ ಅಂದರ ಅಂತ ಶೂನ್ಯದೊಳಗ ಯಾವ ಪರಂಜ್ಯೋತಿ ಪರಮಾತ್ಮ ಹೌದಿಲ್ಲ?
ಹಾ ಹಾ ಹೌದು.
ಅವಾಗ ಈಶ್ವರ ಅಂತ ನಾಮ ಪಡ್ಕೊಂಡ ಪ್ರಕಟನಾಗ್ಯಾನ.
ಆಗ್ಯಾನ
ಪ್ರಕಟನಾದ ಮೇಲೆ ತನ್ನ ಎಡಭಾಗದಿಂದ ವಿಷ್ಣುನ ಹುಟ್ಟಿಸಿ, ಹೌದಿಲ್ಲ?
ಹೊಟ್ಟೆಸಿ. ಹೌದು.
ಅವಾಗೇನು ಮಾಡಿದಪ್ಪ ಅಂತಂದ್ರೆ ಬೋಧನೆ ಮಾಡಿ ತಪಸ್ಸು ಮಾಡಂತ ಹೇಳಿದ.
ಏನ್ ಮಾಡ್ಯಾನ್ರಿ? ಹೌದಾ?
ಅವ ತಪಸ್ಸು ಮಾಡಿದ ಕಾಲಕ್ಕ ಅವನ ಮೈಯಾಗಿನ ಬೆವರು ಹರಿದು ನೀರು ನಿರಾಕಾರವಾಗಿ ಹೋಯಿತು.
ಆಹಾ ಆಗಿ ಹೋಗ್ಯದ.
ಆ ನೀರಿನ ಒಳಗ ಸೇವನೆ ಮಾಡಿದ್ದಕ್ಕಾಗಿ ಅವಾಗ ನಾರಾಯಣ ಅಂತ ನಾಮ ಬಂದದ.
ಬಂದದ.
ಆ ನಾರಾಯಣ ಹೊಂಕಳದಾಗ ನಾಭಿ ಕಮಲ ಉತ್ಪತ್ತಿಯಾಗಿ ಅಲ್ಲಿ ಚತುರ್ಮುಖ ಬ್ರಹ್ಮ ಜನಸಿ ಬ್ರಹ್ಮನಿಂದ ಒಂಬತ್ತು ಮಂದಿ ಗಂಡು ಮಕ್ಕಳ ಮಾನಸಪುತ್ರ ಹುಟ್ಟ್ಯಾರ.
ಆಗಿ ಜನಸಿ ಹುಟ್ಟ್ಯಾರು.
ಹೌದಲ್ಲ?
ಹೌದು.
ಆ ಮಾನಸಪುತ್ರ ಬಗ್ಗೆ ಧರ್ಮ ಮೂರ್ತಿ ಎಂಬ ಮುಖದಿಂದ ಸರಸ್ವತಿ, ಮನುಷ್ಯನಿಂದ ಮಹಾಲಕ್ಷ್ಮಿ,
ಆಹಾ ಹೌದು. ಬುದ್ಧಿಯಿಂದ ಪ್ರಕೃತಿ
ಹಿಂಗ ತಳದಾಗ ಹುಟ್ಟಿಸಿ ನಿಮ್ಮದು ಬಿಟ್ಟದ್ದದ.
ಬೆಟ್ಟದು ನಾವು.
ಒಂದು ಆಧಾರ ಹಿಡ್ಕೊಂಡು ಹೆಂಗ ವಂಶಾಲ ಹಿಡ್ಕೊಂಡು ನಾವು ಬಂದದೇವಿ.
ಹಂಗ ನೀವು ಆಧಾರ ಹಿಡ್ಕೊಂಡು ಬರ್ಬೇಕು.
ಹೌದಿಲ್ಲ?
ಹೌದು.
ಅವರು ಹೇಳ್ತಾರ ಬಾಳ ಶನ್ಯಾರ ಅದಾರ.
ಅದಾರ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಇವತ್ತ ಯಾವ ರೀತಿಯಿಂದ ಅವರು ಹೆಣ್ಣನ್ನ ಬೆಳೆಸ್ತಾರ, ಯಾವ ರೀತಿಯಿಂದ ತಾಯಿನ ಬೆಳೆಸ್ತಾರ ಅನ್ನುವಂಥದ್ದು ಕಾದು ನೋಡ್ಬೇಕಾಗ್ಯದ.
ಬೆಳೆಸ್ತಾರ ಬೆಳೆಸ್ತಾರ. ಎಡ್ ಕ್ಯಾಲಿ ಹಾಡಿ
ಇನ್ನು ಸುಂದರವಂತ ಎರಡು ಕ್ಯಾಲಿ ಹಾಡಿ ಸೋಜೋಡಿ ಕಲಾವಂತರ ಚಾನ್ಸ್ ಕೊಡುನು.
ಹೊಡೆಯಲ್ಲ.